Hi friends, welcome to ಶಿಕ್ಷಕ ಆಕಾಂಕ್ಷಿಗಳು. ಆ, ಸ್ನೇಹಿತರೆ, ಏನು ಕರ್ನಾಟಕ ರಾಜ್ಯ ಆ, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಖಾಲಿರತಕ್ಕಂತಹ ಏನು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗಳಿವೆ. ಈ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ರಾಜ್ಯ ಸರ್ಕಾರ ಒಂದು ಅಧಿಸೂಚನೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಅದೇನಂತಂದರೆ, ಸುಮಾರು ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರ ನೇಮಕಾತಿಗೆ ಆ, ಒಂದು ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಸೊ ಇದರಲ್ಲಿ ನಲವತ್ತು ಸಾವಿರ ಪ್ರಾಥಮಿಕ ಶಾಲಾ ಶಿಕ್ಷಕರ ಆ, ಒಂದು ನೇಮಕಾತಿ ಆಗುತ್ತೆ. ಇನ್ನು ಹನ್ನೊಂದು ಸಾವಿರ ಅತಿಥಿ ಶಿಕ್ಷಕರು ಪ್ರೌಢಶಾಲೆಗೆ ಸಂಬಂಧಪಟ್ಟಿರುವ ಹಾಗೆ ಆಗುತ್ತೆ ಅನ್ನುವಂಥ ಮಾಹಿತಿ ಬಿಡುಗಡೆ ಆಗಿರುವಂಥದ್ದು. ಸ್ನೇಹಿತರೆ, ಗಮನ ಇರಲಿ, ಇದು ಈ ಒಂದು ಏನು ಹುದ್ದೆಗಳಿವೆ ಅತಿಥಿ ಶಿಕ್ಷಕರ ಹುದ್ದೆಗಳು. ಸೊ ಹಾಗಾಗಿ ಈ ಹುದ್ದೆಗಳಿಗೆ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗಿದ್ದರೆ ಯಾವ ಒಂದು ಶಾಲೆಯಲ್ಲಿ ಖಾಲಿ ಇವೆ, ಆ, ಈ ಒಂದು ಶಿಕ್ಷಕರ ಹುದ್ದೆ ಖಾಲಿ ಇವೆ ಮತ್ತು ಯಾವ ವಿಷಯಕ್ಕೆ ಸಂಬಂಧಪಟ್ಟಿವೆ ಇದ್ದೆ ಇವೆ ಅಂತ ಅನ್ನೋದನ್ನು ಗಮನಿಸಿಬಿಟ್ಟು ಅಲ್ಲೇ ಮುಖ್ಯ ಶಿಕ್ಷಕರಿಗೆ ತಾವು ಅರ್ಜಿಯನ್ನು ಕೊಡಬೇಕಾಗತ್ತೆ. ಮುಖ್ಯ ಶಿಕ್ಷಕರು ಅರ್ಜಿಯನ್ನು ಸ್ಕ್ರೂಟ್ನಿ ಮಾಡಿದ ನಂತರ ಅದನ್ನು ಅವರು ಯಾರ ಒಂದು ಮೆರಿಟ್ ಇರುತ್ತೆ ಅವರಿಗೆ ಒಂದು ನೇಮಕಾತಿಯನ್ನು ಅವರು ಮಾಡ್ಕೊಳ್ತಾರೆ ಸ್ನೇಹಿತರೆ. ಸೊ ಇಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆ, ಹನ್ನೆರಡು, ಮೊದಲಿಗೆ ಹತ್ತು ಸಾವಿರ ಇತ್ತು, ಈಗ ಹನ್ನೆರಡು ಸಾವಿರ ಆಗುತ್ತೆ. ಪ್ರೌಢಶಾಲಾ ಶಿಕ್ಷಕರಿಗೆ ಆ, ಆ, ಹತ್ತು ಸಾವಿರದ ಐದುನೂರು ರೂಪಾಯಿ ಇತ್ತು, ಈಗ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಒಂದು ಗೌರವಧನವನ್ನು ನೀಡ್ತಾರೆ ಸ್ನೇಹಿತರೆ. ಸೊ ಯಾರಾದರೂ ಆಸಕ್ತರಿದ್ದರೆ ಆ, ಈ ಒಂದು ಆ, ಹುದ್ದೆಗಳಿಗೆ ತಾವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಈಗಾಗಲೇ ಅಧಿಸೂಚನೆ, ಈಗಾಗಲೇ ಏನಂದರೆ ಆರ್ಡರ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ತಾವು ನಿಮಗೆ ಸಮೀಪ ಇರತಕ್ಕಂಥ ಪ್ರೌಢಶಾಲೆ ಅಥವಾ ಪ್ರಾಥಮಿಕ ಶಾಲೆಗಳಿದ್ದರೆ ಅಲ್ಲಿರತಕ್ಕಂಥ ವೇಕೆನ್ಸಿಯನ್ನು ನೋಡಿಕೊಂಡು ತಾವು ಅರ್ಜಿಯನ್ನು ಕೊಡ್ಬೋದಾಗಿರುತ್ತೆ. ಈ ಒಂದು ನೇಮಕಾತಿ ಶಾಲಾ ಹಂತದಲ್ಲೇ ನಡೆಯುತ್ತೆ. ಮುಖ್ಯ ಶಿಕ್ಷಕರೇ ಇದನ್ನು ಮಾಡ್ತಾರೆ. ಸೊ ಹಾಗಾಗಿ ಮುಖ್ಯ ಶಿಕ್ಷಕರಿಗೆ ತಾವು ಈ ಒಂದು ಅರ್ಜಿಯನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ನಿರ್ಧಾರವನ್ನು ರಾಜ್ಯ ಸರ್ಕಾರ ತ್ವರಿತ ಕ್ರಮ, ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಅತ್ಯಂತ ಅನುಕೂಲ ಆಗೋ ಕಾರಣಕ್ಕಾಗಿ ಈ ಒಂದು ಆ, ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥ ಮಾಹಿತಿಯನ್ನು ಮಧು ಬಂಗಾರಪ್ಪ ಅವರು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಆ, ನೇಮಕಾತಿಗಳು ಆಗೋದಿಲ್ಲ ಸ್ನೇಹಿತರೆ. ಸೊ ಹಾಗಾಗಿನೇ ಈ ಒಂದು ಅತಿಥಿ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಯಾರಾದರೂ ಆಸಕ್ತರಿದ್ದರೆ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದ. ಶುಭ ದಿನ.